ಎಲ್ರಿಗೂ ನಮಸ್ಕಾರ, ನಾನು ನಯನ. ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿದ್ರೆ ಏಟ್ ಬೀಳೋದು ಬಡ ಮತ್ತು ಮಧ್ಯಮ ವರ್ಗದವರ ಮೇಲೆ. ಆದ್ರೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ವಸೂಲಿ ಮಾಡ್ತಾ ಇರೋದು ಸದ್ಯ ಇವುಗಳ ಮೇಲೆ ಅನ್ನೋದು ಕಟು ಸತ್ಯ. ಈಗಾಗಲೇ ಪೆಟ್ರೋಲ್ ನೂರರ ಗಡಿ ದಾಟಿದ್ರೆ ಡೀಸೆಲ್ ಬೆಲೆ ತೊಂಬತ್ತರ ಆಸುಪಾಸಿನಲ್ಲಿ ಇದೆ. ಹಾಗಾದ್ರೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಕೇಂದ್ರದ ತೆರಿಗೆ ಎಷ್ಟು, ರಾಜ್ಯದ ತೆರಿಗೆ ಎಷ್ಟು ಅನ್ನೋದು ಗೊತ್ತಾಗ್ಬೇಕು ಅಲ್ವಾ? ಒಂದು ಲೀಟರ್ಗೆ ನೀವು ಎಷ್ಟು ತೆರಿಗೆ ಕಟ್ತೀರಾ ಅನ್ನೋದು ಗೊತ್ತಾಗ್ಬೇಕು ಅಲ್ವಾ? ಬಹಳಷ್ಟು ಜನರಿಗೆ ಈ ವಿಷಯ ಇನ್ನೂ ಅರಿವಿಗೆ ಬಂದಿರೋದಿಲ್ಲ. ಈ ಕುರಿತು ನಾವು ಸಂಪೂರ್ಣ ಮಾಹಿತಿಯನ್ನ ಕೊಡ್ತೇವೆ. ಬೆಲೆ ಏರಿಕೆಗೆ ಕಾರಣವೇನು ಅನ್ನೋ ಅಂಶಗಳ ಬಗ್ಗೆ ವಿವರಣೆಯನ್ನ ಕೊಡ್ತೀವಿ. ಜೊತೆಗೆ ಜಿಎಸ್ಟಿ ವ್ಯಾಪ್ತಿಗೆ ಯಾಕೆ ಬರ್ತಾ ಇಲ್ಲ, ರಾಜ್ಯ ಸರ್ಕಾರಗಳು ಹಿಂದೇಟು ಹಾಕ್ತಾ ಇರೋದು ಯಾಕೆ ಅನ್ನೋದ್ರ ಬಗ್ಗೆಯೂ ಹೇಳ್ತೀವಿ. ಕರ್ನಾಟಕ ರಾಜ್ಯ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲಿನ ತೆರಿಗೆಯನ್ನ ಹೆಚ್ಚಿಸಿದೆ. ಹಣಕಾಸು ಇಲಾಖೆ ಹೊರಡಿಸಿದ ಅಧಿಸೂಚನೆ ಪ್ರಕಾರ ಪೆಟ್ರೋಲ್ ಮೇಲಿನ ಕರ್ನಾಟಕ ಮಾರಾಟ ತೆರಿಗೆಯನ್ನ ಸರ್ಕಾರ ಶೇಕಡ ಇಪ್ಪತ್ತೈದು ಪಾಯಿಂಟ್ ಒಂಬತ್ತು ಎರಡರಿಂದ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕಕ್ಕೆ ಹೆಚ್ಚಿಸಿದೆ. ಇದೇ ರೀತಿ ಡೀಸೆಲ್ ಮೇಲಿನ ತೆರಿಗೆಯನ್ನು ಶೇಕಡ ಹದಿನಾಲ್ಕು ಪಾಯಿಂಟ್ ಮೂರು ನಾಲ್ಕರಿಂದ ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕಕ್ಕೆ ಏರಿಕೆ ಮಾಡಿದೆ. ಈ ದರಗಳು ಈಗಾಗಲೇ ರಾಜ್ಯದಾದ್ಯಂತ ಜಾರಿಯಾಗಿವೆ. ನಮ್ಮ shivamoggaದಲ್ಲಿ ಒಂದು ಲೀಟರ್ ಪೆಟ್ರೋಲ್ ದರ ನೂರ ನಾಲ್ಕು ರೂಪಾಯಿ ದಾಟಿದೆ. ಡೀಸೆಲ್ ದರ ತೊಂಬತ್ತು ರೂಪಾಯಿ ತಲುಪಿದೆ. ಪೆಟ್ರೋಲ್ ಮೇಲಿನ ಕರ್ನಾಟಕ ಮಾರಾಟ ತೆರಿಗೆಯನ್ನು ಶೇಕಡ ಮೂರು ಪಾಯಿಂಟ್ ಒಂಬತ್ತು ಎರಡರಷ್ಟು ಹೆಚ್ಚಿಸಲಾಗಿದ್ರೆ ಡೀಸೆಲ್ ಮೇಲಿನ ತೆರಿಗೆಯನ್ನು ಶೇಕಡ ನಾಲ್ಕು ಪಾಯಿಂಟ್ ಒಂದರಷ್ಟು ಏರಿಕೆ ಮಾಡಲಾಗಿದೆ. ಇದರಿಂದ ರಾಜ್ಯದಲ್ಲಿ ಪೆಟ್ರೋಲ್ ದರ ಲೀಟರ್ಗೆ ಮೂರು ಪಾಯಿಂಟ್ ಸೊನ್ನೆ ಮೂರು ರೂಪಾಯಿ ಏರಿಕೆ ಆಗಲಿದ್ರೆ ಡೀಸೆಲ್ ದರ ಲೀಟರ್ಗೆ ಮೂರು ಪಾಯಿಂಟ್ ಸೊನ್ನೆ ಎರಡು ರೂಪಾಯಿಯಷ್ಟು ಹೆಚ್ಚಾಗಲಿದೆ. ಸದ್ಯ ಬೆಂಗಳೂರಿನಲ್ಲಿ ಪೆಟ್ರೋಲ್ಗೆ ಲೀಟರ್ಗೆ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕು ರೂಪಾಯಿ ದರವಿದ್ರೆ ಡೀಸೆಲ್ ಲೀಟರ್ಗೆ ಎಂಬತ್ತೈದು ಪಾಯಿಂಟ್ ಒಂಬತ್ತು ಮೂರು ರೂಪಾಯಿ ದರ ಇದೆ. ಇದೀಗ ಶನಿವಾರದ ತೆರಿಗೆ ಹೆಚ್ಚಳದಿಂದ ಪೆಟ್ರೋಲ್ ದರ ಲೀಟರ್ಗೆ ನೂರ ಎರಡು ಪಾಯಿಂಟ್ ಎಂಟು ಏಳು ರೂಪಾಯಿಗೆ ತಲುಪಿದೆ. ಡೀಸೆಲ್ ದರ ಲೀಟರ್ಗೆ ಎಂಬತ್ತೆಂಟು ಪಾಯಿಂಟ್ ಒಂಬತ್ತು ಐದು ರೂಪಾಯಿಗೆ ಮುಟ್ಟಲಿದೆ. ಇನ್ನು ನವೆಂಬರ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೊಂದರಂದು ಕೇಂದ್ರ ಸರ್ಕಾರ ಪೆಟ್ರೋಲ್ ಹಾಗೂ ಡೀಸೆಲ್ ದರವನ್ನ ಕ್ರಮವಾಗಿ ಐದರಿಂದ ಅಂದ್ರೆ ಐದು ರೂಪಾಯಿ ಮತ್ತು ಹತ್ತು ರೂಪಾಯಿ ಇಳಿಕೆ ಮಾಡಿತ್ತು. ಇದಾದ ಬೆನ್ನಲ್ಲೇ ಆಗಿನ ಬಸವರಾಜ ಬೊಮ್ಮಾಯಿ ಸರ್ಕಾರ ರಾಜ್ಯದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನ ತಲಾ ಏಳು ರೂಪಾಯಿ ಇಳಿಸಿತು. ಇದರಿಂದ ಒಟ್ಟಾರೆ ಪೆಟ್ರೋಲ್ ದರ ಲೀಟರ್ಗೆ ಹನ್ನೆರಡು ರೂಪಾಯಿ ಹಾಗೂ ಡೀಸೆಲ್ ದರ ಲೀಟರ್ಗೆ ಹದಿನೇಳು ರೂಪಾಯಿ ಇಳಿಕೆಯಾಗಿತ್ತು. ಇದರಿಂದ ರಾಜ್ಯದಲ್ಲಿ ಪೆಟ್ರೋಲ್ ದರ ನೂರ ಹದಿಮೂರು ಪಾಯಿಂಟ್ ಒಂಬತ್ತು ಮೂರು ರೂಪಾಯಿನಿಂದ ನೂರ ನೂರು ರೂಪಾಯಿ ಆರು ಮೂರು ಪೈಸೆಗೆ ಇಳಿಕೆಯಾಗಿತ್ತು. ಇನ್ನು ಡೀಸೆಲ್ ದರ ಲೀಟರ್ಗೆ ನೂರ ನಾಲ್ಕು ಪಾಯಿಂಟ್ ಐದು ಸೊನ್ನೆ ರೂಪಾಯಿಯಿಂದ ಎಂಬತ್ತೈದು ಪಾಯಿಂಟ್ ಸೊನ್ನೆ ಮೂರು ರೂಪಾಯಿಗೆ ಇಳಿಕೆಯಾಗಿತ್ತು. ಅಲ್ಲಿಂದ ಇಲ್ಲಿಯವರೆಗೆ ಕಳೆದ ಎರಡೂವರೆ ವರ್ಷಗಳಲ್ಲಿ ದರದಲ್ಲಿ ಹೆಚ್ಚಿನ ಬದಲಾವಣೆ ಆಗಿರಲಿಲ್ಲ. ಆದ್ರೆ ಇದೀಗ ಏಕಾಏಕಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಮೂರು ರೂಪಾಯಿಗಿಂತ ಹೆಚ್ಚು ಏರಿಕೆ ಕಂಡಿದೆ. ಇಲ್ಲಿ ನಿಮ್ಗೆ ಒಂದು ವಿಷಯವನ್ನ ಸ್ಪಷ್ಟಪಡಿಸ್ತೇವೆ. ಒಂದು ಲೀಟರ್ ಪೆಟ್ರೋಲ್ಗೆ ನೂರ ನಾಲ್ಕು ರೂಪಾಯಿ ಆದ್ರೆ ಅದರಲ್ಲಿ ರಾಜ್ಯ ಸರ್ಕಾರದ ಟ್ಯಾಕ್ಸ್ ಅಂದ್ರೆ ಶೇಕಡ ಇಪ್ಪತ್ತೊಂಬತ್ತು ಪಾಯಿಂಟ್ ಎಂಟು ನಾಲ್ಕರಷ್ಟು ಇದೆ. ಅಂದ್ರೆ ಸರಿಸುಮಾರು ಮೂವತ್ತು ರೂಪಾಯಿ ರಾಜ್ಯ ಸರ್ಕಾರದ ಟ್ಯಾಕ್ಸ್ ಬೀಳುತ್ತೆ. ಇನ್ನು ಕೇಂದ್ರ ಸರ್ಕಾರದ ತೆರಿಗೆ ಶೇಕಡ ಹತ್ತೊಂಬತ್ತು ಪಾಯಿಂಟ್ ಒಂಬತ್ತರಷ್ಟು ಇದೆ. ಅಂದ್ರೆ ಸರಿಸುಮಾರು ಇಪ್ಪತ್ತು ರೂಪಾಯಿ ಇದೆ. ಎರಡು ಸೇರಿದ್ರೆ ಬರೋಬ್ಬರಿ ಐವತ್ತು ರೂಪಾಯಿ ತೆರಿಗೆ ಒಂದು ಲೀಟರ್ ಪೆಟ್ರೋಲ್ಗೆ ಬೀಳುತ್ತೆ.
ಜೊತೆಗೆ ಡೀಲರ್ ಲಾಭಾಂಶ ಎಲ್ಲವೂ ಸಾರ್ವಜನಿಕರ ಮೇಲೆಯೇ ಬೀಳಲಿದೆ. ಇನ್ನು ಒಂದು ಲೀಟರ್ ಡೀಸೆಲ್ ಬೆಲೆ ರಾಜ್ಯ ಸರ್ಕಾರ ಶೇಕಡ ಹದಿನೆಂಟು ಪಾಯಿಂಟ್ ನಾಲ್ಕು ನಾಲ್ಕರಷ್ಟು ವಿಧಿಸ್ತಾ ಇದೆ. ಇನ್ನು ಕೇಂದ್ರ ಸರ್ಕಾರ ಹದಿನೈದು ಪಾಯಿಂಟ್ ಎಂಟರಷ್ಟು ಟ್ಯಾಕ್ಸ್ ಅನ್ನ ವಿಧಿಸ್ತಾ ಇದೆ. ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಟ್ಯಾಕ್ಸ್ ಮತ್ತು ಡೀಲರ್ ಲಾಭಾಂಶ ಎಲ್ಲವನ್ನ ತೆಗೆದುಕೊಂಡ್ರೆ ಸರಿಸುಮಾರು ನಲವತ್ತು ರೂಪಾಯಿ ಟ್ಯಾಕ್ಸ್ ಒಂದು ಲೀಟರ್ ಡೀಸೆಲ್ ಮೇಲೆ ಬೀಳ್ತಾ ಇರೋದು ದುರಂತವೇ ಸರಿ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ತೈಲವನ್ನೇ ಆದಾಯದ ಮೂಲವನ್ನಾಗಿ ಮಾಡಿಕೊಂಡಿರೋದು ಬಡ ಮತ್ತು ಮಧ್ಯಮದ ವರ್ಗದವರಿಗೆ ಬರೆ ಬೀಳೋದಕ್ಕೆ ಪ್ರಮುಖ ಕಾರಣವಾಗಿದೆ. ಈ ಹಿಂದೆ ಪ್ರತಿಯೊಂದು ಪೆಟ್ರೋಲ್ ಪಂಪ್ನಲ್ಲೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ತೆರಿಗೆ ಎಷ್ಟು ಇರುತ್ತೆ ಅಂತ ನಾಮಫಲಕ ಅಳವಡಿಸಬೇಕು ಎಂಬ ಒತ್ತಾಯವನ್ನ ಮಾಡ್ತಾ ಇದ್ರು. ಇನ್ಮುಂದಾದ್ರೂ ಪೆಟ್ರೋಲ್ ಬಂಕ್ ಮಾಲೀಕರು ಕ್ರಮ ಕೈಗೊಳ್ಳಬೇಕಾಗಿದೆ. ಇದರಿಂದ ಸಾರ್ವಜನಿಕರಿಗೆ ತೈಲ ಬೆಲೆ ಏರಿಕೆಯಿಂದಿರುವಂತಹ ಸತ್ಯ ಹೊರಬೀಳಲಿದೆ. ಇನ್ನು ಪೆಟ್ರೋಲ್ ಡೀಸೆಲ್ಗೆ ಜಿಎಸ್ಟಿ ಅಪ್ಲೈ ಆಗ್ತಾ ಇಲ್ಲ. ಒಂದ್ ವೇಳೆ ಆದ್ರೆ ಏನಾಗುತ್ತೆ ಅಂದ್ರೆ ಈ ಬಗ್ಗೆ ಕೇಂದ್ರ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಖಾತೆ ಸಚಿವ ಹರ್ದೀಪ್ ಸಿಂಗ್ ಪುರಿ ಹೇಳಿದ್ದಾರೆ. ಎರಡನೇ ಬಾರಿಗೆ ಪೆಟ್ರೋಲಿಯಂ ಖಾತೆ ಹೊಣೆವಹಿಸಿಕೊಂಡಿರುವಂತ ಅವರು ಮಾಧ್ಯಮಗಳ ಜೊತೆ ಮಾತನಾಡಿದಂತ ಸಂದರ್ಭದಲ್ಲಿ ಪೆಟ್ರೋಲಿಯಂ ಉತ್ಪನ್ನಗಳನ್ನ ಜಿಎಸ್ಟಿ ತೆಕ್ಕೆಗೆ ತರಬೇಕಾದ್ರೆ ರಾಜ್ಯಗಳ ಒಪ್ಪಿಗೆ ಅಗತ್ಯ, ಇದನ್ನ ದೊರಕಿಸಿಕೊಳ್ಳಲಾಗುವುದು ಎಂದು ಹೇಳಿದ್ದಾರೆ. ಎರಡು ಸಾವಿರದ ಇಪ್ಪತ್ತರಲ್ಲೇ ಈ ಕುರಿತು ಪ್ರಸ್ತಾವನೆ ಸಲ್ಲಿಕೆಯಾಗಿದೆ. ಒಂದ್ ವೇಳೆ ಇದು ಸಾಧ್ಯವಾದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಗಣನೀಯವಾಗಿ ಇಳಿಕೆಯಾಗುತ್ತೆ. ಸದ್ಯ ಜಾಗತಿಕವಾಗಿ ಕಚ್ಚಾ ತೈಲದ ಬೆಲೆಗಳು ಇಳಿಕೆ ಆದ್ರೆ ಮಾತ್ರ ನಾವು ಪೆಟ್ರೋಲ್ ಡೀಸೆಲ್ ಬೆಲೆ ಇಳಿಕೆಗೆ ಕ್ರಮ ತೆಗೆದುಕೊಳ್ಬಹುದು ಅಂತ ಅವರು ಸ್ಪಷ್ಟವನ್ನ ಪಡಿಸಿದ್ದಾರೆ. ಈ ಹಿಂದೆ ಇದೇ ಖಾತೆಯನ್ನ ಹರ್ದೀಪ್ ಸಿಂಗ್ ಪುರಿ ನಿರ್ವಹಿಸ್ತಾ ಇದ್ದು ಆಗಲೂ ಇದೇ ಮಾತನ್ನ ಹೇಳಿದ್ರು. ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಇದಕ್ಕೆ ಸಹಮತವನ್ನ ವ್ಯಕ್ತಪಡಿಸಿರಲಿಲ್ಲ. ಇದು ಕೇಂದ್ರ ಮತ್ತು ರಾಜ್ಯಗಳ ಪಾಲಿಗೆ ಆದಾಯದ ವರದಾನವಾಗಿರೋದ್ರಿಂದ ಇದನ್ನ ಬಿಟ್ಟುಕೊಡೋದಕ್ಕೆ ಯಾರಿಗೂ ಕೂಡ ಇಷ್ಟವಿಲ್ಲ. ಒಂದ್ ವೇಳೆ ಪೆಟ್ರೋಲ್ ಅನ್ನ ಈಗ ಜಿಎಸ್ಟಿಯ ವ್ಯಾಪ್ತಿಗೆ ತಂದ್ರೆ ಪ್ರತಿ ಲೀಟರ್ಗೆ ದರ ಎಪ್ಪತ್ತೈದು ರೂಪಾಯಿಗೆ ಇಳಿಯಲಿದೆ. ಇನ್ನು ಡೀಸೆಲ್ ದರ ಅರವತ್ತೆಂಟು ರೂಪಾಯಿಗೆ ತಗ್ಗಲಿದೆ ಎಂದು ಎಸ್ಬಿಐ ಅರ್ಥಶಾಸ್ತ್ರಜ್ಞರ ವರದಿ ತಿಳಿಸಿದೆ. ಆದರೆ ಇದರ ಪರಿಣಾಮ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಒಂದು ಪಾಯಿಂಟ್ ಮೂರು ಒಂದು ಲಕ್ಷ ಕೋಟಿ ರೂಪಾಯಿ ತೆರಿಗೆ ಆದಾಯ ನಷ್ಟವನ್ನ ಎದುರಿಸಬೇಕಾಗಿ ಬರಬಹುದು. ಇದು ಜಿಡಿಪಿಯ ಶೇಕಡ ಸೊನ್ನೆ ಪಾಯಿಂಟ್ ನಾಲ್ಕಕ್ಕೆ ಸಮಾನ ಎಂದು ಎಸ್ಬಿಐನ ಮುಖ್ಯ ಆರ್ಥಿಕ ಸಲಹೆಗಾರ ಡಾಕ್ಟರ್ ಸೌಮ್ಯ ಕಾಂತಿ ಘೋಷ್ ತಿಳಿಸಿದ್ದಾರೆ. ದೇಶದ ಕೆಲವು ನಗರಗಳಲ್ಲಿ ಪೆಟ್ರೋಲ್ ದರ ಲೀಟರ್ಗೆ ನೂರು ರೂಪಾಯಿ ಗಡಿಯನ್ನ ದಾಟಿದೆ. ಹಲವು ಕಡೆಗಳಲ್ಲಿ ತೊಂಬತ್ತು ರೂಪಾಯಿಗೆ ಏರಿದ್ದು ಶತಕದ ಅಂಚಿನಲ್ಲಿದೆ. ಆದರೆ ಜಿಎಸ್ಟಿ ವ್ಯಾಪ್ತಿಗೆ ತೈಲ ದರಗಳನ್ನು ಇಳಿಸಿದ್ರೆ ಗ್ರಾಹಕರಿಗೆ ಅನುಕೂಲವಾಗಲಿದೆ. ಆದರೆ ಜಿಎಸ್ಟಿ ವ್ಯಾಪ್ತಿಗೆ ಪೆಟ್ರೋಲಿಯಂ ಉತ್ಪನ್ನಗಳನ್ನ ತರುವ ರಾಜಕೀಯ ಇಚ್ಛಾಶಕ್ತಿಗೆ ಕೊರತೆ ಇದೆ ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರಬೇಕಾಗಿರುವಂತಹ ವಿಚಾರ. ಜನಸಾಮಾನ್ಯರು ಮಾತ್ರ ಪೆಟ್ರೋಲ್ ಡೀಸೆಲ್ ದರ ಯಾವಾಗ ಕಡಿಮೆ ಆಗುತ್ತೆ ಅಂತ ಎದುರು ನೋಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವುದು ವಿಪಕ್ಷಗಳ ಟೀಕೆಗೂ ಗುರಿಯಾಗಿದ್ದು ಪ್ರತಿಭಟನೆಗಳನ್ನ ನಡೆಸ್ತಾ ಇದ್ದಾವೆ. ಜನಸಾಮಾನ್ಯರು ಮಾತ್ರ ಆದಷ್ಟು ಶೀಘ್ರ ಪೆಟ್ರೋಲ್ ಡೀಸೆಲ್ ಬೆಲೆ ಜಿಎಸ್ಟಿ ತೆಕ್ಕೆಗೆ ಹೋಗ್ಲಿ ಅಂತ ಕೇಳ್ಕೊಳ್ತಿದ್ದಾರೆ. ಯಾಕಂದ್ರೆ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದ ಸಾಗಣೆ ವೆಚ್ಚ ಜಾಸ್ತಿ ಆಗೋದ್ರಿಂದ ದಿನನಿತ್ಯದ ವಸ್ತುಗಳ ಬೆಲೆಗಳ ಮೇಲೂ ಕೂಡ ಇದು ಪರಿಣಾಮವನ್ನ ಬೀರುತ್ತೆ. ಇದರಿಂದ ಮಧ್ಯಮ ವರ್ಗದವರ ಮೇಲೆ ಹೊರೆ ಮತ್ತಷ್ಟು ಹೆಚ್ಚಾಗುತ್ತೆ. ಹಾಗಾಗಿ ಸರ್ಕಾರಗಳು ಎಲ್ಲ ವರ್ಗದ ಜನರನ್ನ ಗಮನದಲ್ಲಿ ಇಟ್ಕೊಂಡು ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಜಿಎಸ್ಟಿ ಅಡಿಯಲ್ಲಿ ತರಬೇಕು ಅನ್ನುವಂಥದ್ದು ಎಲ್ಲರ ಕೂಗಾಗಿದೆ.